ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೊಂದು ವಿಶೇಷವಾದ ವಾರಾಹಿ ದೇವಿ ಅಮ್ಮನವರ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಪೂಜಾ ವಿಧಾನದಲ್ಲಿ ನಾನು ದೀಪಾರಾಧನೆ ಕೂಡ ಬಳಸಿದ್ದೇನೆ. ಆದರೆ ನಿಮಗೆ ನಾನು ಆ ಒಂದು ಪೂಜಾ ವಿಧಾನದಲ್ಲಿ ಆ ಒಂದು ನಿಮಗೆ ಒಂದು ಪೂಜೆಯ ವಿಧಾನಕ್ಕೆ ಸಂಬಂಧಪಟ್ಟಂತೆ ಅಂದರೆ ತಕ್ಕಂತೆ ನಾನು ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಹಾಗಾಗಿ ನೀವು ವಿಡಿಯೋವನ್ನು ಸಂಪೂರ್ಣವಾಗಿ ನೀವು ನೋಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ನಾನು ವಾರಾಹಿ ಅಮ್ಮನವರ ಒಂದು ವಿಗ್ರಹದ ಜೊತೆಯಲ್ಲಿ ದೀಪ ಕೂಡ ಇರುವಂಥದ್ದನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಒಂದು ನಾನು ದೀಪ ತೆಗೆದುಕೊಂಡಿರೋದು ಒಂದು 3ರಿಂದ 4 ವರ್ಷ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ನೀವು ಈಗ ತುಂಬ ಜನದ ಹತ್ರ ಇದು ಇರೋದಿಲ್ಲ, ಕೆಲವೊಬ್ಬರ ಹತ್ರ ಮಾತ್ರ ಈ ದೀಪ ಇರುತ್ತೆ, ನನಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ಅದರ ಬದಲಿಗೆ ನೀವು ವಾರಾಹಿ ಅಮ್ಮನವರ ಒಂದು ವಿಗ್ರಹ ಅಥವಾ ಒಂದು ಫೋಟೋವನ್ನು ಇಟ್ಟು ಕೂಡ ಪೂಜೆ ಮಾಡ್ಬೋದು. ದೀಪ ಅಂತ ಬಂದಾಗ ದೀಪದ ಬದಲಿಗೆ ಈಗ ನಾನು ತಿಳಿಸ್ಕೊಡ್ತಿರೋಂಥ ದೀಪದ ಬದಲಿಗೆ ಒಂದು ನೀವು ಅಖಂಡ ದೀಪಾರಾಧನೆ, ಅಂದರೆ ನೀವು ಒಂದು ನವರಾತ್ರಿ ಹಬ್ಬದಲ್ಲಿ ಮಾಡ್ತಿರಲ್ಲ ಅಖಂಡ ದೀಪಾರಾಧನೆ, ಅದೇ ದೀಪವನ್ನೇ ನೀವು ಈ ಒಂದು ಪೂಜೆಗೂ ಕೂಡ ಉಪಯೋಗಿಸ್ಕೋಬೋದು. ಮಣ್ಣಿನ ದೀಪಾರಾಧನೆ ಆದರೂ ಮಾಡ್ಬೋದು, ಕಾಮಾಕ್ಷಿ ದೀಪಾರಾಧನೆ ಆದರೂ ಮಾಡ್ಬೋದು. ಈ ದೀಪ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ವೆಯ್ಟ್ ಇದೆ. ಆಮೇಲೆ ಇದನ್ನು ನಾನು ಆಷಾಢ ಮಾಸದಲ್ಲಿ ಮಾತ್ರ ಹಚ್ಚೋದಕ್ಕೆ ಅಂತಲೇ ನಾನು ತೆಗೆದುಕೊಂಡಿದ್ದೇನೆ. ಸೊ ಇದನ್ನು ನೀವು ತೆಗೆದುಕೋಬೇಕು ಅಂತ ಹಾಗೇನಿಲ್ಲ, ನೀವು ಇರುವಂಥ ಮನೆಯಲ್ಲಿ ಇರುವಂಥ ಫೋಟೋ ವಿಗ್ರಹ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೀವು ನೋಡ್ತಿರ್ಬೋದು, ಒಂದು ಪೀಠದ ಸಿದ್ಧತೆ ಮಾಡ್ಕೋಬೇಕು. ಪೀಠದ ಮೇಲೆ ನಾವು ಒಂದು, ಅಂದರೆ ನಾನು ದೊಡ್ಡ ತಟ್ಟೆಯನ್ನು ಇಟ್ಟಿದ್ದೇನೆ, ನೀವು ಒಂದು ಮಣೆಯನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ಹಾಗೆ ಕಲ್ಲಳ್ಳಿಯಲ್ಲಿ ಭೂವರಾಹಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾನು ಹೋಗಿದ್ದಾಗ ಆ ಫೋಟೋ ಮತ್ತು ನೀವು ಮುಡುಕು ಕಟ್ಟಿರೋದು ಅಂತ ಅನ್ಕೋಬೇಡಿ, ಅದು ಮಣ್ಣದು ನಾನು ತೆಗೆದುಕೊಂಡ್ಬಂದು ಇಟ್ಕೊಂಡಿರೋಂಥದ್ದು. ಅದನ್ನು ಕೂಡ ನಾನು ದೇವರ ಬಳಿ ಇಟ್ಟಿದ್ದೇನೆ. ಹಾಗೆಯೇ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿಯ ಫೋಟೋವನ್ನು ಇಟ್ಟಿದ್ದೇನೆ. ಇದಿಷ್ಟೇ ಸಿದ್ಧತೆಗಳು. ಈಗ ನಾನು ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಈಗಾಗಲೇ ನಿಮ್ಗೆ ಹೇಳಿದಾಗೆ ನಿಮ್ಗೆ ಇದೇ ದೀಪ ಬೇಕು ಅಂತಲ್ಲ, ವಿಗ್ರಹಗಳನ್ನು ಅಷ್ಟೇ ಇಟ್ಟು ಪೂಜೆ ಮಾಡ್ಕೋಬೋದು. ವಿಗ್ರಹ ಇದ್ದರೆ ಅಭಿಷೇಕ ಮಾಡಿಕೊಳ್ಳಬೇಕು, ಇಲ್ಲ ಅಂತಂದರೆ ಫೋಟೋ ಅಷ್ಟೇ ಇತ್ತು ಅಂದರೆ ಫೋಟೋವನ್ನು ಅಷ್ಟೇ ಇಟ್ಟು ಹೂವಿಂದ ಅಲಂಕಾರ ಮಾಡಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಾನೀಗ ಅಭಿಷೇಕವನ್ನು ಮಾಡ್ತಾ ಇದ್ದೇನೆ. ಮೊದಲು ಅರಿಶಿಣದಿಂದ ಅಭಿಷೇಕ ಮಾಡ್ತಾ ಇದ್ದೇನೆ. ನೀವು ಒಂದು ಸರಿಯಾದ ರೀತಿಯಲ್ಲಿ ನೀವು ಒಂದು ನೀರನ್ನು ತೆಗೆದುಕೊಂಡು ಆ ನೀರಿಗೆ ನೀವು ಅರಿಶಿಣವನ್ನು ಹಾಕಿ ಮಿಕ್ಸ್ ಮಾಡಿ ಸಿದ್ಧತೆ ಮಾಡಿಟ್ಕೋಬೇಕು. ಮೊದಲು ಅರಿಶಿಣದಿಂದ ಅಭಿಷೇಕ ಮಾಡ್ಕೋಬೇಕು. ನಂತರದಲ್ಲಿ ನಾನು ಒಂದು ಓಂ ಸ್ವರ್ಣ ವಾರಾಹಿ ದೇವಿಯೇ ನಮಃ, ಓಂ ಸ್ವರ್ಣ ವಾರಾಹಿ ದೇವಿಯೇ ನಮಃ ಅಂತ ಹೇಳಿಕೊಂಡು ನೀವು ಅಭಿಷೇಕವನ್ನು ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಇದನ್ನು ನೀವು 108 ಬಾರಿ ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಇದು ವಾರಾಹಿ ಅಮ್ಮನವರು ವಿಷ್ಣುವಿನ ಪತ್ನಿ ಆಗಿರ್ತಾರೆ. ಈ ಪೂಜೆನ ನಾವು ಏನಕ್ಕೆ ಮಾಡ್ತೀವಿ ಅಂದರೆ, ತುಂಬ ಜನ ವಾರಾಹಿ ಅಮ್ಮನವರ ಒಂದು ಫೋಟೋ ಅಥವಾ ವಿಗ್ರಹ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಕಾರಣ ಏನಪ್ಪ ಅಂತಂದರೆ, ಎಲ್ಲರ ಮನೇಲೂ ಅಷ್ಟೇ ಹಣಕಾಸಿನ ಸಮಸ್ಯೆ ಯಾರ ಮನೇಲಿ ಇರುತ್ತೋ, ಆಮೇಲೆ ಒಂದು ವ್ಯಾಪಾರ ಅಭಿವೃದ್ಧಿ ಆಗಿರ್ಬೋದು, ಒಂದು ಜಮೀನಿನ ವ್ಯಾಜ್ಯಗಳಾಗಿರ್ಬೋದು, ತುಂಬ ಪರಿಹಾರ ಕೊಡುವಂಥದ್ದು ಈ ಅಮ್ಮನವರ ಪೂಜೆ ಮಾಡೋದ್ರಿಂದ ನಮಗೆ ಒಂದು ಧನ ಸಂಪತ್ತು ಅಭಿವೃದ್ಧಿ ಆಗ್ತದೆ. ಹಾಗಾಗಿ ನಾವು ಈ ಒಂದು ಪೂಜೆಯನ್ನು ಮಾಡ್ತೇವೆ. ಇದನ್ನು ನೀವು ಈ ಒಂದು ನವರಾತ್ರಿ ಅಲ್ಲದೆ, ಈಗ ನಮಗೆ ನವರಾತ್ರಿ ಬಂದಿರುವಂಥದ್ದು ಜುಲೈ 6ರಿಂದ 15ನೇ ತಾರೀಕುವರೆಗೂ ಇರುತ್ತೆ. ಜುಲೈ 6 ಶನಿವಾರ ಬೆಳಗಿನ ಜಾವ 4:27 ಪ್ರಾರಂಭವಾಗುತ್ತೆ.
ಅರಿಶಿಣದಿಂದ ಅಭಿಷೇಕ ಆದ ನಂತರದಲ್ಲಿ ಕುಂಕುಮದಿಂದನೂ ಕೂಡ ಇದೇ ರೀತಿಯೇ ಅಭಿಷೇಕ ಮಾಡ್ಕೋಬೇಕು. ಓಂ ನಮೋ ಒಂದು ಸ್ವರ್ಣ ವಾರಾಹಿ ದೇವಿ ನಮಃ, ಓಂ ನಮೋ ಸ್ವರ್ಣ ವಾರಾಹಿ ದೇವಿಯೇ ನಮಃ ಅಂತ ನಾವು ಹೇಳಿಕೊಂಡು ಹೇಳಿಕೊಂಡು ನೀವು ಒಂದು ಅಭಿಷೇಕ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಈ ಸರಿ ಬಂದಿರೋಂಥ ಆಷಾಢ ನವರಾತ್ರಿ ಕೂಡ ನಾವು ಒಂದು ಶನಿವಾರವೇ ಆಗಿರೋದ್ರಿಂದ ತುಂಬ ವಿಶೇಷವಾದ ದಿನ ಕೂಡ ಆಗಿರ್ತದೆ. ಈ ಆಷಾಢ ನವರಾತ್ರಿಯಲ್ಲಿ ವಾರಾಹಿ ಅಮ್ಮನವ್ರನ್ನ ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಇವತ್ತು ನಿಮಗೆ ಈ ಒಂದು ಪೂಜೆಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಗೆ ಏನಾದ್ರೂ ಈ ದೀಪ ನೀವು ತೆಗೆದುಕೋಬೇಕು ಅಂತ ನಿಮಗೆ ಅಂದ್ಕೊಂಡಿದ್ರೆ ನನಗೆ ಮೆಸೇಜ್ ಮಾಡಿ, ಅಥವಾ ನೀವು ಮೇಲ್ ಮಾಡಿದ್ರೂ ಕೂಡ ನಾನು ನಿಮಗೆ ಅವರ ಒಂದು ನಂಬರ್ ಕೊಡ್ತೇನೆ, ಆ ಒಂದು ಶಾಪ್ ನಂಬರ್ ಕೊಡ್ತೇನೆ, ನೀವು ಅಲ್ಲಿ ತೆಗೆದುಕೋಬೋದು. ತುಂಬ ಚೆನ್ನಾಗಿದೆ ದೀಪ ಮಾತ್ರ. ನಾನು 4 ವರ್ಷದಿಂದ ಬಳಸ್ತಾ ಇದ್ದೇನೆ. ನನಗೆ ತುಂಬಾ ಒಳ್ಳೆಯದು ಕೂಡ ಆಗಿದೆ, ಚೆನ್ನಾಗೂ ಇದೆ. ನಾನು ಇದನ್ನು ಪ್ರತಿ ಆಷಾಢ ಮಾಸದಲ್ಲೂ ಕೂಡ ಹಚ್ತಾ ಇರ್ತೇನೆ. ಇದು ತುಂಬಾ ಒಳ್ಳೆಯದು. ಹಾಗೆಯೇ ನೋಡಿ, ನಂತರದಲ್ಲಿ ನಮಗೆ ಕುಂಕುಮದಿಂದ ಅಭಿಷೇಕ ಆದ ನಂತರದಲ್ಲಿ ಜಲಾಭಿಷೇಕ ಮಾಡಬೇಕು. ಆಮೇಲೆ ನೀವು ಈ ಅರಿಶಿಣ ಕುಂಕುಮದಿಂದ ಏನು ಅಭಿಷೇಕ ಮಾಡಿರ್ತೀರೋ ಅದನ್ನು ನೀವು ತೆಗೆದು ನಿಮ್ಮ ಮನೇಲಿರುವಂಥ ಗಿಡಗಳಿಗೇನೆ ಹಾಕಬೇಕು. ನೀವು ಅಲ್ಲಿ ಇಲ್ಲಿ ಹಾಕೋದಕ್ಕೆ ಹೋಗಬೇಡಿ, ಇಲ್ಲ ತೆಂಗಿನ ಮರಕ್ಕೆ ಹಾಕಿದ್ರೆ ಒಳ್ಳೆಯದು. ನೋಡಿ, ಅಭಿಷೇಕ ಎಲ್ಲ ಆದ ನಂತರದಲ್ಲಿ ಒಂದು ಹೂವನ್ನು ಇಟ್ಟು ಊದುಬತ್ತಿಯನ್ನು ಬೆಳಗಿ ನಮಸ್ಕಾರ ಮಾಡ್ಕೋಬೇಕು. ನಂತರದಲ್ಲಿ ನೀವು ಅದನ್ನು ಶುದ್ಧಿ ಮಾಡ್ಕೋಬೇಕು. ಹಾಗೆ ನಾನು ಸಿದ್ಧತೆ ಅಂತ ಬಂದಾಗ ಒಂದು ದೊಡ್ಡದಾದ ತಟ್ಟೆ ತೆಗೆದುಕೊಂಡಿದ್ದೇನೆ. ಆ ತಟ್ಟೆ ಮೇಲೆ ನಾನು ಶಂಕು ಚಕ್ರನಾಮ ಬರೆದಿದ್ದೇನೆ, ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ, ಒಂದು ಕಮಲದ ಚಿತ್ರವನ್ನು ಸಹ ಬರೆದಿದ್ದೇನೆ. ನೀವು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಇದು ಒಂದು ವಾರಾಹಿ ಅಮ್ಮನವರು ವಿಷ್ಣುವಿನ ಪತ್ನಿ ಆಗಿರೋದ್ರಿಂದ ನಮಗೆ ವಿಷ್ಣುವಿನ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತದೆ. ಈ ಆಷಾಢ ಮಾಸದಲ್ಲಿ ನಾವು ಅಮ್ಮನವರ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನು ಈಗ ಅಕ್ಕಿಯನ್ನು ನಾನು ಹಾಕಿದ್ದೇನೆ. ಅಕ್ಕಿ ನಾನು 3 ಇಡಿ ಅಥವಾ 5 ಇಡಿಯನ್ನು ತೆಗೆದುಕೋಬೇಕಾಗುತ್ತೆ. ಅದ್ರ ಮೇಲೆ ನೀವು ಒಂದು ಶ್ರೀಮ್ ಅಂತೇಳಿ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ನಾವು ಏನು ನಾನೀಗ ಒಂದು ದೀಪ ತೆಗೆದುಕೊಂಡಿದ್ದೇನೋ ಆ ದೀಪವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಾ ಇದ್ದೇನೆ. ಆ ದೀಪದಲ್ಲೇ ಅಮ್ಮನವರು ಸಹ ಇರೋದ್ರಿಂದ ನಾನು ಬೇರೆ ಏನು ಇದು ಮಾಡ್ಕೊಂಡಿಲ್ಲ, ಅಂದರೆ ಬೇರೆ ಅಖಂಡ ದೀಪ ಹಚ್ಚಿಲ್ಲ, ನಾನು ಇದನ್ನೇ ಅಖಂಡ ದೀಪ ಅಂತೇಳಿ ಹಚ್ತಾ ಇದ್ದೇನೆ. ನಾನು ಇದೇ ಅಮ್ಮನವರ ವಿಗ್ರಹದ ಮುಂದೆ ಇರುವಂಥ ದೀಪದಲ್ಲೇ ನಾನು ಅಖಂಡ ದೀಪಾರಾಧನೆ ಮಾಡ್ತೇನೆ. ಪ್ರತಿ ಆಷಾಢ ಮಾಸದಲ್ಲೂ ಕೂಡ ನಾನು ಏನು ಪೂಜೆ ಮಾಡ್ತೀನೋ ಅದೇ ವಿಧಾನದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಿಮಗೆ ತಿಳಿಸ್ದಾಗೆ ಇದೇ ರೀತಿಯೇ ಮಾಡಬೇಕು ಅಂತಲ್ಲ, ನೀವು ನಿಮ್ಮ ಮನೆಗೆ ತಕ್ಕಂತೆ ಅಲ್ಪ ಸ್ವಲ್ಪ ಬದಲಾವಣೆಗಳು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಅಂದರೆ ಪೂಜೆ ಮಾಡೋದು ಬಿಡಬೇಡಿ. ವಾರಾಹಿ ದೇವಿ ಅಮ್ಮನವರ ಪೂಜೆ ಮಾಡೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ನಿಮಗೆ ತುಂಬ ಅಂದರೆ ಎಷ್ಟು ಬದಲಾವಣೆಗಳಾಗುತ್ತೆ ಅಂತಂದರೆ, ನಿಮ್ಗೆ ಏನೇ ಒಂದು ಹಣಕಾಸಿನ ಅಡೆತಡೆಗಳಿದ್ರೂ ಕೂಡ, ಮನೇಲಿ ಒಂದು ಕಿರಿಕಿರಿ ಇದ್ದರೂ ಕೂಡ ಎಲ್ಲವೂ ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಎಲ್ಲದೂ ಕೂಡ ನೀವು ಪರಿಹಾರ ಮಾಡ್ಕೊಳ್ತಾ ಹೋಗ್ತೀರಿ. ಆಮೇಲೆ ಅಮ್ಮನವ್ರಿಗೆ ಒಂದು ನಿಮ್ಮ ಮನೇಲಿರುವಂಥ ಒಂದು ಸರ ಆಗಿರ್ಬೋದು, ಅಥವಾ ಏನಾದರೂ ಒಂದು ದೇವರಿಗೆ ಹಾಕುವಂಥ ಒಂದು ಒಡವೆಗಳನ್ನು ನೀವು ಹಾಕುವುದು ಒಳ್ಳೆಯದು. ಆಮೇಲೆ ಹೂವಿನ ಅಲಂಕಾರ ಮಾಡಬೇಕು. ಹಾಗೆಯೇ ನಾವು ಈ ದೀಪ ಹಚ್ಚೋದ್ರಿಂದ ಹೂವನ್ನು ಇಡಬೇಕಾದ್ರೆ ಸ್ವಲ್ಪ ಸೂಕ್ಷ್ಮವಾಗಿ ಹೂವನ್ನು ಇಡಬೇಕಾಗುತ್ತೆ. ಈ ಹೂವನ್ನು ನಾವು ಪ್ರತಿದಿನವೂ ಕೂಡ ಬದಲಾವಣೆ ಮಾಡಬೇಕು. ಅಂದರೆ ಈಗ ನಾವು 9 ದಿವಸ, ಈ ಬಾರಿ ನಮಗೆ 10 ದಿವಸ ಆಷಾಢ ಮಾಸ ಬಂದಿರೋಂಥದ್ದು. ನಾವು ಈಗ 10 ದಿವಸನೂ ಕೂಡ ನಾವು ಪ್ರತಿನಿತ್ಯ ಹೂವನ್ನು ಬದಲಾವಣೆ ಮಾಡಬೇಕು. ಆದರೆ ದೀಪ ಮಾತ್ರ ಹಾಗೇ ಇಡಬೇಕು. ಹಾಗೆ ದೀಪಕ್ಕೆ ಹಾಕಿರುವಂಥ ಎಣ್ಣೆ ಬಗ್ಗೆ ನಾನು ಹೇಳಲೇಬೇಕು. ನಾನು ಎಳ್ಳೆಣ್ಣೆನೇ ಉಪಯೋಗಿಸ್ಕೊಂಡಿದ್ದೇನೆ. ಆ ಎಳ್ಳೆಣ್ಣೆಗೆ ಸ್ವಲ್ಪ ಶ್ರೀಗಂಧವನ್ನು ಹಾಕ್ತಾ ಇದ್ದೇನೆ. ಹಾಗೆ ಪ್ರಸಾದ ಅಂತ ಬಂದಾಗ ಪುಳಿಯೋಗರೆ ಮಾಡಿದ್ರೆ ತುಂಬ ಒಳ್ಳೆಯದು. ನಾನು ಫಸ್ಟ್ ಡೇ ಅಲ್ವಾ, ಹಂಗಾಗಿ ಒಂದು ಕೊಬ್ಬರಿ ಮಿಠಾಯಿಂದ ಸ್ವಲ್ಪ ಸಿಹಿಯನ್ನು ಇಟ್ಟಿದ್ದೇನೆ. ಇನ್ನು ಒಂದು ನಾವು ತಾಂಬೂಲ ಅಂತೇಳಿ ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಮಾವಿನಹಣ್ಣು, ಹಾಗೆಯೇ ಹಾಲನ್ನು ಇಟ್ಟಿದ್ದೇನೆ. ನೀವು ಅವತ್ತಿನ ದಿವಸ ಒಂದು ಪ್ರಸಾದ, ಈಗ ನೀವು ಏನು ನವರಾತ್ರಿ ಹಬ್ಬ ಮಾಡ್ತೀರೋ ಪ್ರತಿ ದಿವಸ ಅಮ್ಮನವ್ರಿಗೆ ಒಂದು ಸಿಹಿ ಸಜ್ಜಿಗೆ, ಒಂದು ಮೊಸರನ್ನ, ಪುಳಿಯೋಗರೆ, ಒಂದು ಸಕ್ಕರೆ ಪೊಂಗಲು, ಕೇಸರಿ ಬಾತು, ಈ ಥರ ನೀವು ದಿನ ಒಂದೊಂದು ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಬೇಕಾಗುತ್ತದೆ. ಇನ್ನು ಪೂಜೆ ಅಂತ ಬಂದಾಗ ಇದನ್ನು ನೀವು ಪೂಜೆನೂ ರಾತ್ರಿನೂ ಕೂಡ ಮಾಡ್ಬೋದು, ಬೆಳಗ್ಗೆನೂ ಸಹ ಮಾಡ್ಬೋದು. ನೋಡಿ, ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ, ದೀಪ ಹಚ್ತಾ ಇದ್ದೇನೆ. ಬೆಳಗ್ಗೆ ನಮಗೆ ಈಗ 4:27 ಪ್ರಾರಂಭವಾಗುತ್ತೆ. ಆ ಒಂದು ಸಮಯವನ್ನು ನೋಡಿಕೊಂಡು ಫಸ್ಟ್ ಡೇ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಲ್ಲ, ಹಾಗಾಗಿ ಅದು ಮಾಡಿಕೊಂಡು ಅವತ್ತಿನ ದಿವಸ ನಾವು ಈ ದೀಪಾರಾಧನೆ ಮಾಡಿದ್ದು ಪ್ರಾರಂಭ ಮಾಡಿದ್ದು ನಮಗೆ ಜುಲೈ 15ಕ್ಕೆ ನಮಗೆ ಇದು ಮುಕ್ತಾಯವಾಗುತ್ತದೆ. ನಾವು 15ನೇ ತಾರೀಕು ಎಣ್ಣೆ ಹಾಕೋದು ಬಿಟ್ಟರೆ 16ನೇ ತಾರೀಕು ಅದೇ ಶಾಂತಿಯಾಗಿರುತ್ತೆ. ನಂತರದಲ್ಲಿ ಅದನ್ನು ಶುದ್ಧಿ ಮಾಡಿ ನಾವು ತೆಗೆದು ಎತ್ತಿಟ್ಕೋಬೋದು. ಮತ್ತೆ ನಾವು ಈ ದೀಪಾರಾಧನೆ ಯಾವಾಗ ಮಾಡ್ಬೋದು ಅಂತಂದರೆ, ನೀವು ಪ್ರತಿ ಶನಿವಾರ ಶನಿವಾರನೂ ಕೂಡ ಒಂದು 8 ವಾರಗಳಾದ್ರೂ ನೀವು ಈ ಒಂದು ದೀಪಾರಾಧನೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ನೀವು ಬದಲಾವಣೆಗಳು ಕಾಣ್ತಾ ಹೋಗ್ತೀರಿ. ಹಾಗೆಯೇ ಈ ನವರಾತ್ರಿಯಲ್ಲಿ ನೀವು ವಾರಾಹಿ ಅಮ್ಮನವರ ನೀವು ಪೂಜೆ ಮಾಡಿದಾಗ ಹೇಳಿಕೊಳ್ಳಬೇಕಾಗಿರುವಂಥ ಮಂತ್ರ ಅಂತ ಅಂದರೆ, ನೀವು ವಾರಾಹಿ ದೇವಿಯ ಒಂದು ಅಷ್ಟೋತ್ತರ ಹೇಳ್ಕೋಬೇಕು. ಇದು ನೋಡಿ ತುಳಸಿ ಮಾಲೆ, ಇದನ್ನು ನಾನು ಅಷ್ಟೋತ್ತರ ಹೇಳ್ಕೊಳ್ಳೋದಕ್ಕೋಸ್ಕರ ತೆಗೆದುಕೊಂಡಿದ್ದೇನೆ. ಇದನ್ನು ನೀವು ಕುಂಕುಮಾರ್ಚನೆಯನ್ನು ಸಹ ಮಾಡ್ಕೋಬೋದು. ಈಗ ತುಳಸಿ ಮಾಲೆನೇ ಬೇಕು ಅಂತಲ್ಲ, ಈ ನಿಮ್ಮ ಮನೇಲಿ ತುಳಸಿ ಮಾಲೆ ಇಲ್ಲ ಅಂತ ಅಂದರೆ ಕುಂಕುಮಾರ್ಚನೆಯನ್ನು ಸಹ ನೀವು ಮಾಡ್ಕೋಬೋದು. ಕುಂಕುಮಾರ್ಚನೆ ಮಾಡ್ಕೋಬೇಕಾದ್ರೆ ಅಷ್ಟೋತ್ತರ ಹೇಳ್ಕೋಬೇಕು. ಓಂ ವರಹ ವದನಾಯ ನಮಃ, ಓಂ ವರಾಯ ನಮಃ, ಓಂ ವರರೂಪಿಣೆ ನಮಃ, ಓಂ ಕ್ರೋಧನಾಯ ನಮಃ, ಓಂ ಕೋಲ ಮುಖ್ಯ ನಮಃ, ಓಂ ಜಗದಂಬಾಯ ನಮಃ ಅಂತೇಳಿ ಅಷ್ಟೋತ್ತರ ಇದೆ. 108 ಅಷ್ಟೋತ್ತರಗಳನ್ನು ಹೇಳ್ಕೊಂಡು ನೀವು ಒಂದು ತುಳಸಿ ಮಾಲೆಯಲ್ಲಾಗಿರ್ಬೋದು ಅಥವಾ ಕುಂಕುಮಾರ್ಚನೆಯನ್ನಾದ್ರೂ ನೀವು ಮಾಡ್ಕೋಬೋದು. ಆಮೇಲೆ 4 ದೀಪ ಹಚ್ಚೋದನ್ನ ಮರಿಬೇಡಿ. 4 ದೀಪ ಅಥವಾ 2 ತುಪ್ಪದ ದೀಪ. ನಾನು 4 ತುಪ್ಪದ ದೀಪ ಹಚ್ಚಿಟ್ಟಿದ್ದೇನೆ, ಯಾಕಂದರೆ ನವರಾತ್ರಿ ಅಲ್ವಾ, ದೀಪಾರಾಧನೆ ಮಾಡಿದಷ್ಟು ನಮಗೆ ಒಂದು ನಮ್ಮಲ್ಲಿ ಸಂತೋಷನೂ ಹೆಚ್ಚಾಗ್ತಾ ಹೋಗುತ್ತೆ, ಜೊತೆಲಿ ನಮ್ಮಲ್ಲಿ ಬದಲಾವಣೆಗಳು ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ದೀಪಾರಾಧನೆ ಮಾಡುವುದು ಒಳ್ಳೆಯದು. ಆದ ನಂತರದಲ್ಲಿ ನೀವು ಕೆಲವೊಂದು ಬದಲಾವಣೆಗಳು ಮಾಡ್ಕೋಬೇಕಾಗತ್ತೆ, ಒಂದು ಪಾಲನೆ ಮಾಡ್ಕೋಬೇಕು. ನಾವು ಬ್ರಹ್ಮಚಾರ್ಯ ಪಾಲನೆ ಮಾಡಲೇಬೇಕು, ಅಷ್ಟು ದಿವಸನೂ ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡೋ ಹಾಗಿಲ್ಲ. ಮಲ್ಕೋಬೇಕಾದ್ರೂ ಕೂಡ ಆದಷ್ಟು ಸ್ವಲ್ಪ ಚಾಪೆ ಮೇಲೆ ಮಲ್ಕೊಂಡ್ರೆ ಒಳ್ಳೆಯದು. ಈಗ ನಿಮಗೆ ಬ್ಯಾಕ್ ಪೇನು ಆ ಥರ ಬರುತ್ತೆ ಅಂತಂದರೆ ನಿಮಗೆ ಸಪ್ರೇಟಾಗಿ ನೀವು ಒಂದು ಬೆಡ್ಡನ್ನು ಇಟ್ಕೊಂಡು ಒಳ್ಳೆಯದು. ಒಂದು ಜಮ್ಖಾನ ಅಂತಾರಲ್ಲ, ಆ ಥರ ನೀವೊಂದು ಹಾಸ್ಕೊಂಡು ಮಲ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಉಪವಾಸ ಇದ್ದು ಆಚರಣೆ ಮಾಡಬೇಕು. ಬೆಳಗ್ಗೆಯಿಂದ ಉಪವಾಸ ಇದ್ದು ರಾತ್ರಿ ಊಟ ಮಾಡ್ಕೋಬೋದು, ತೊಂದರೆ ಇಲ್ಲ. ಆ ಥರ ನೀವು ಆ ಒಂದು ಆರಾಧನೆ ಮಾಡಬೇಕಾಗುತ್ತೆ. ನೋಡಿ, ನಾನು ದೀಪಾರಾಧನೆ ಮಾಡಿದ್ದೇನೆ, ಪ್ರಸಾದ ಇಟ್ಟಿದ್ದೇನೆ, ಹಾಗೆಯೇ ಕಾಯನ್ನು ಒಡೆದು ಮಂಗಳಾರತಿ ಮಾಡಿದ್ದೇನೆ. ಹಾಗೆ ಕೊನೆಯಲ್ಲಿ ನಾವು ಒಂದು ತೀರ್ಥ ಒಂದು ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ನಾವು ಪ್ರಸಾದವನ್ನು ಸೇವನೆ ಮಾಡ್ಬೋದು. ಹಾಗೆ ನಾವು ಒಂದು ತೀರ್ಥ ಪ್ರೋಕ್ಷಣೆ ಮಾಡೋದು ಕಾರಣ ಏನಪ್ಪ ಅಂತಂದರೆ, ನಾವು ಮಾಡಿರೋ ಒಂದು ಪೂಜೆ ಏನಿರುತ್ತೋ, ಪೂಜೆ ಆಗಿರೋ ಒಂದು ಪ್ರಸಾದ ಇದೆ, ದೇವರಿಗೆ ತಲುಪಿದೆ ಅಂತೇಳಿ ಒಂದು ಅರ್ಥ ಬರ್ತದೆ. ಹಾಗಾಗಿ ತೀರ್ಥ ಒಂದು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಇದಿಷ್ಟು ನೀವು ಪೂಜೆ ಮಾಡಬೇಕಾಗಿರೋಂಥ ವಿಧಿವಿಧಾನಗಳು.
ಈಗ ನಾನು ಹೇಳ್ದಾಗೆ ಅಲ್ಪ ಸ್ವಲ್ಪ ನೀವು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ಇದೇ ರೀತಿಯೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಮನೇಲಿರುವಂಥ ಒಂದು ವಿಗ್ರಹ ಅಥವಾ ಫೋಟೋನ ಇಟ್ಟು ನೀವು ಒಂದು ದೀಪಾರಾಧನೆ ಮಾಡಿದ್ರೆ ಅಷ್ಟೇ ಸಾಕು. ಹಾಗೆಯೇ ನಾವು ಹೇಳಿಕೊಳ್ಳಬೇಕಂತ ತುಂಬ ಮುಖ್ಯವಾದ ಮಂತ್ರ ಅಂತಂದರೆ ವಾರಾಹಿ ದೇವಿಯ ಮೂಲ ಮಂತ್ರ ಅಥವಾ ವಾರಾಹಿ ದೇವಿಯ ಅಷ್ಟೋತ್ತರ, ಅದರ ಜೊತೆಲಿ ವಾರಾಹಿ ದೇವಿಯ ಕವಚ ಅಂತ ಬರುತ್ತೆ. ಇದು ನಿಮಗೆ ಗೂಗಲಲ್ಲಿ ಕೂಡ ಸರ್ಚ್ ಮಾಡಿದ್ರೆ ಸಿಗುತ್ತೆ. ನಾನು ಆದಷ್ಟು ಡಿಸ್ಪ್ಲೇಲಿ ಹಾಕೋದಕ್ಕೆ ಪ್ರಯತ್ನ ಪಡ್ತೇನೆ. ಅದು ಅಷ್ಟು ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆ ಪ್ರಯತ್ನ ಪಡ್ತೇನೆ. ಒಂದು ಪಕ್ಷ ಇಲ್ಲದೆ ಹೋದಲ್ಲಿ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ವಾರಾಹಿ ದೇವಿ ಅಮ್ಮನವರ ಒಂದು ಕವಚ ಅಂತ ಬಂದಾಗ ಅದು ನಿಮಗೆ ಡಿಸ್ಪ್ಲೇ ಮೇಲೆ ಬರುತ್ತೆ. ಕವಚ ಓದ್ಕೊಳ್ಳಿ, ಮೂಲ ಮಂತ್ರ ಓದ್ಕೊಳ್ಳಿ, ಹಾಗೆ ವಾರಾಹಿ ದೇವಿ ಅಷ್ಟೋತ್ತರ ಹೇಳ್ಕೊಳ್ಳಿ. ಈಗ ನಿಮ್ಗೆ ಹೇಳಿದ್ನಲ್ಲ, ಓಂ ಸ್ವರ್ಣ ವಾರಾಹಿ ದೇವಿಯ ನಮಃ, ಸಂಪೂರ್ಣ ಪೂರ್ತಿ ದಿವಸ ಅದನ್ನು ನೀವು ಕುತ್ಕೊಂಡು ಹೇಳ್ಕೊಂಡಿದ್ದೆ ಅದಲ್ಲ, ಅಟ್ಲೀಸ್ಟ್ ಒಂದು 108 ಬಾರಿ ಅದನ್ನಾರು ಹೇಳ್ಕೋಬೇಕು. ತುಂಬ ಅಂದರೆ ತುಂಬ ಬದಲಾವಣೆ ಆಗುತ್ತಾ ಹೋಗುತ್ತೆ. ಇದನ್ನು ನೀವು 21 ದಿವಸ, 48 ದಿವಸ ಒಂದು ಮಂಡಲ ಅಂತೇಳಿ ನೀವು ಒಂದು ಮಾಡಿಕೊಂಡು ದಿನ ಬೆಳಗ್ಗೆ ನೀವು ಒಂದು ಬೆಳಗ್ಗೆ ಒಂದು 6 ಗಂಟೆ ಒಳಗಾದರೂ ಸರಿಯೇ ಆ ಒಂದು ಮಂತ್ರವನ್ನು, ಓಂ ಸ್ವರ್ಣ ವಾರಾಹಿ ದೇವಿಯ ಮಂತ್ರವನ್ನು, ಈ ನಾನು ಈ ಆಷಾಢ ನವರಾತ್ರಿ ಅಂತ ಹೇಳ್ತಾ ಇಲ್ಲ, ಬೇರೆ ದಿವಸಗಳಲ್ಲಿ ನೀವು ಹೇಳ್ಕೊಳ್ಳೋದಾದರೆ ಈ ರೀತಿ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ತುಂಬಾ ಬದಲಾವಣೆಗಳಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನವರಾತ್ರಿ ಆಚರಣೆ ಮಾಡಿ. ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ ಕೆಲವೊಬ್ಬರಿಗೆ, ಎಷ್ಟು ದಿವಸ ಸಿಗುತ್ತೋ ಅಷ್ಟು ದಿವಸ ನಾವು ಆಚರಣೆ ಮಾಡೋಣ ಅಂತೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಆದರೆ ವಾರಾಹಿ ದೇವಿ ಪೂಜೆ ಮಾತ್ರ ತುಂಬ ಅಂದರೆ ತುಂಬಾ ನಮಗೆ ಬದಲಾವಣೆಗಳಾಗುತ್ತೆ. ನೀವೇ ಅದಕ್ಕೆ ನನಗೆ ಮೆಸೇಜ್ ಮಾಡ್ತೀರಿ, ನಮಗೆ ತುಂಬ ಒಳ್ಳೆಯದಾಯಿತು ಅಂತೇಳಿ. ಅಷ್ಟು ನಮ್ಮಲ್ಲಿ ಬದಲಾವಣೆಗಳು ನೀವು ನೋಡ್ತಾ ಹೋಗ್ತೀರಾ, ತುಂಬಾ ಒಳ್ಳೆಯದು. ಸೊ ನಾನಿವತ್ತು ನಿಮಗೆ ವಾರಾಹಿ ದೇವಿ ಅಮ್ಮನವರ ಒಂದು ಪೂಜೆ.